ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ ಸ್ನೇಹಿತರೆ, ಇವಾಗ ನಾನು ಬುಧವಾರ ಸಾಯಂಕಾಲ ಒಂದು ಐದು ಗಂಟೆಗೆ ಇಲ್ಲಿ ಕೇರಳದಿಂದ ನಾನು ಟ್ರಿಪ್ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ. ಸೊ ಹೆಚ್ಚು ಕಮ್ಮಿ ಇವಾಗ ಗುರುವಾರ ಬೆಳಗ್ಗೆ ಅಷ್ಟೊತ್ತಿಗೆ ಬೆಂಗಳೂರು ರೀಚ್ ಆಗ್ತೀನಿ. ಸೊ ಬೆಂಗಳೂರು ರೀಚ್ ಆದಮೇಲೆ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ನಾನು ಯೂಟ್ಯೂಬ್ ಲೈವ್ ಬರೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಂದು ದಾಖಲಾತಿ ಪರಿಶೀಲನೆಯಲ್ಲಿ ಚೇಂಜಸ್ಗಳಾಗಿದೆ. N W K R T ಸಿದು ಇದೇ ಲಾಸ್ಟ್ ಲಿಸ್ಟು ಅಂತಲೂ ಹೇಳ್ತಾ ಇದ್ದಾರೆ. ಮತ್ತು ಕೆ ಎಸ್ ಆರ್ ಟಿ ಸಿದು ಇನ್ನೊಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಲಿಸ್ಟ್ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಮಾತಾಡೋಣ. ಕೆಲವೊಬ್ಬರು ಸ್ನೇಹಿತರಿಗೆ ಇಲ್ಲ, ಇನ್ನೂ ನಮಗೆ ಮೆಸೇಜ್ ಬಂದಿಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಬಟ್ ಕೆಲವೊಬ್ಬರು ಮೆಸೇಜ್ ಬಂದಿದೆ, ನಮಗೆ ಡಾಕ್ಯುಮೆಂಟ್ ಕಾಲ್ ಲೆಟ್ರ್ ಡೌನ್ಲೋಡ್ ಆಗ್ತಾಯಿಲ್ಲ ಅಂತಲೂ ಹೇಳ್ತಿದ್ದಾರೆ. ಸೊ ಸುಮಾರು ಕನ್ಫ್ಯೂಷನ್ ಇದೆ ಸ್ನೇಹಿತರಲ್ಲಿ, N W K R T C ಬಗ್ಗೆ ಆಗಿರ್ಬೋದು ಮತ್ತು K S R T C ಬಗ್ಗೆ ಆಗಿರ್ಬೋದು. ಅದಕ್ಕೆ ನಾನು ಇವತ್ತು ಬುಧವಾರ ಹೊರಟು ಗುರುವಾರ ಪ್ರತಿ ಸತಿ ನಾನು ಏನು ಮಾಡ್ತಿದ್ದೆ ಅಂದರೆ ಸ್ನೇಹಿತರೆ, ಸಂಡೇ ಲೈವ್ ಬರ್ತಾಯಿದೆ. ಈ ಸತಿ ನನಗೆ ಸಂಡೇ ಲೈವ್ ಬರೋಕ್ಕಾಗ್ತಿಲ್ಲ. ಕಾರಣ ಏನಪ್ಪ ಅಂತಂದರೆ ನನಗೆ ಸಂಡೇ ಕಂಟಿನ್ಯೂ ಡ್ಯೂಟಿಗಳಿದೆ. ಇದು ನಮ್ಮದು ಸೀಸನ್ ಆಗಿರೋದ್ರಿಂದ ಸೊ ನಮಗೆ ಕಂಟಿನ್ಯೂ ಆಗಿ ಟೂರಿಸ್ಟ್ ಡ್ಯೂಟಿಗಳು ಬೀಳ್ತಾನೆ ಇದೆ. ಸೊ ಅದಕ್ಕೆ ಈ ಸತಿ ಸಂಡೇ ಲೈವ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರನೇ ಇವಾಗ ನಾನು ಗುರುವಾರ ಒಂದು ದಿವಸ ಫ್ರೀ ಇರೋದಕ್ಕೆ ಅದಕ್ಕೆ ಗುರುವಾರನೇ ಇಟ್ಕೊಳ್ಳೋಣ ಲೈವ್. ಗುರುವಾರ ಒಂದು ಗಂಟೆಗೆ ಲೈವ್ ಮುಗಿಸ್ಕೊಂಡ್ಬಿಟ್ಟು ಸೊ ಅದೇನಿದೆ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇನ್ನು ಮತ್ತೆ ನಾನು ಸಂಡೇವರೆಗೂ ಕಾಯ್ಕೊಂಡು ಕೂತ್ಕೊಂಡೆ, ಮತ್ತೆ ಸಂಡೇ ಬುಕ್ಕಿಂಗ್ ಬಿತ್ತು ಅಂದರೆ ನನಗೆ ಮತ್ತೆ ಲೈವ್ ಮಾಡೋಕ್ಕೆ ಆಗಲ್ಲ, ನಿಮ್ಮ ಜೊತೆ ಮಾತಾಡೋಕ್ಕೆ ಆಗಲ್ಲ. ಅದಕ್ಕೆ ನಿಮ್ಗೆ ಯಾರ್ಯಾರಿಗೆ ಏನೇನು ಕನ್ಫ್ಯೂಷನ್ ಇದೆ, ಸೊ ಅನಾವಶ್ಯಕವಾಗಿ ನಾವು ಬರೀ ಗ್ರೂಪಲ್ಲೇ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಅದ್ರ ಬಗ್ಗೆ ಏನಿದೆ ಮಾತಾಡೋಣ. ಈ ವಿಡಿಯೋ ಯಾರಾದರೂ ನೀವು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಸೊ ದಯವಿಟ್ಟು ಎಲ್ಲರೂ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಯೂಟ್ಯೂಬ್ ಲೈವಲ್ಲಿ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಏನಾದರೂ ನೀವು ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸೊ ದಯವಿಟ್ಟು ಎಲ್ಲರೂ ಗುರುವಾರ ಒಂದು ಗಂಟೆಗೆ ಯೂಟ್ಯೂಬ್ ಜಾಯ್ನ್ ಆಗಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸೊ ದಯವಿಟ್ಟು ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುರುವಾರ ಒಂದು ಗಂಟೆಗೆ ಸಿಗೋಣ ಸ್ನೇಹಿತರೆ, ಓಕೆನಾ? Thank you for watching.